ಎಲ್ಲಮ್ಮನ ಮೂರ್ತಿನೇ ಅದ್ರಿ.
ನಾಗ ಎಲ್ಲಮ್ಮ.
ಅದು 1000 ವರ್ಷದ ಕಾಲದೇ ಅದ್ರಿ. ಬಾಳ ಪುರಾತನ ಕಾಲದ
ಹೌದ್ರಿ, ಪುರಾತನ.
ರಾಷ್ಟ್ರಕೂಟರ ಕುಲ ದೇವತೆ.
ರಾಷ್ಟ್ರಕೂಟ ದೇವಸ್ಥಾನ ಯಾವಾಗ ಅನ್ಸ್ರಿ ಒಟ್ಟು 60 ಕೌಂಟ್ ಆಗ.
ಕಲಬುರಗಿಯಿಂದ ಚಿತ್ತಾಪುರಕ್ಕೆ ಹೋಗುವಾಗ ನೀವು ಶ್ರೀ ನಾಗಾವಿ ಎಲ್ಲಮ್ಮ ದೇವಿಯ ದರ್ಶನ ಪಡೆದುಕೊಂಡೇ ಹೋಗಬೇಕು. ಯಾಕೆ ಅಂತ ಕೇಳ್ತೀರಾ? ಈ ದೇವಿಯ ಪವಾಡವೇ ಅಂತಹದ್ದು. ಶ್ರೀ ನಾಗಾವಿ ಎಲ್ಲಮ್ಮ ದೇವಿಯ ವಿಶೇಷತೆ ಏನು ಅಂತ ಇಲ್ಲಿನ ಅರ್ಚಕರೊಬ್ಬರು ಅಚ್ಚುಕಟ್ಟಾಗಿ ಉತ್ತರ ಕರ್ನಾಟಕ ಜನಧ್ವನಿದೊಂದಿಗೆ ಹಂಚಿಕೊಂಡಿದ್ದಾರೆ.
ನಮ್ಮ ಹೆಸರು ಪ್ರೀತಿ ಅದ್ರಿ. ನಾಗಾವಿ ಎಲ್ಲಮ್ಮ ಪೂಜಾರಿನಿ ಅಂತ.
ಹಾಂ
ಇವು ಉದ್ಭವದ ಮೂರ್ತಿಗಳವ್ರಿ.
ಹಾಂ
ಲಾಸ್ಟ್ ಪರಶುರಾಮ ಅನ್ರಿ, ಆ ಕಡೆ ಲಾಸ್ಟ್ ನಾಗಪ್ಪ ಅದ್ರಿ.
ಹಾಂ. ಈ ಕಡೆ ನಾಗಪ್ಪ ನಡ್ಬರ್ಕಿರೋರು ನಾಗಪ್ಪ ಎಲ್ಲಮ್ಮ.
ಹಾ, ಎಲ್ಲಮ್ಮನ ಮೂರ್ತಿನೇ ಆಮೇಲೆ ಸ್ಥಾಪನೆ ಮಾಡಿದ್ದದ ಈ ಕಾಲದ್ದು ಉದ್ಭವದ ಮೂರ್ತಿಗಳು.
ಓಹೋ ಹೋ ಹೋ ಹೋ. ಅಂದ್ರೆ ಮೊದ್ಲಿದ್ದ ಫಸ್ಟ್ ಫಸ್ಟ್ ಅಂದ್ರೆ ಎಲ್ಲಮ್ಮ ತಾಯಿ ಅವರು.
ಫಸ್ಟ್ ಅಂದ್ರೆ ಇವೇ ಕರಿಕಲ್ಲಿನ. ಹಾ ರೀ.
ಈಗ ನೀವು ಈಗ
ಇದನ್ನು ಅಂತನು ಬಾಳ ವರ್ಷದಿಂದ ಅದ್ರಿ.
ಹೌದ್ರಿ, ಎಷ್ಟು ವರ್ಷ ಸುಮಾರು?
ಒಂದು 1000 ವರ್ಷದ ಕಾಲದೇ ಅದ್ರಿ. ಬಾಳ ಪುರಾತನ ಕಾಲದ ದೇವಸ್ಥಾನ.
ಹೌದ್ರಿ, ಪುರಾತನ ಕಾಲದ್ದು.
ಇವೆರಡು ನೀರಿನ ಗುಂಡಗಳವ್ರಿ. ಇವೇ ನೀರೇ ತೀರ್ಥ ಬಾಟಲ್ ಅದು ತುಂಬಿಕೊಂಡು ಸ್ನಾನ ದೇವ್ರಿಗೆ ಎಲ್ಲ ಅವೇ ಕೊಡ್ತೀವಿ.
ಹೌದ್ರಿ. ನೀರ್ಲಿಂತ ಏನ್ರ ಚಮತ್ಕಾರ ರೀ? ಇಲ್ಲಿಂದ ಏನ್ರ ಚಮತ್ಕಾರ ಯಾರಿಗೂ ಒಳ್ಳೇದಾಗಿದ್ದು?
ಇಲ್ಲಿ ನೀರಾಗೆ ಆಡ್ರಿ ದೇವಿ ಇದೆ, ನೀರಿಂದೇ ಮೈಮಾರಿ. ಇಲ್ಲಿ ಎಂತ ಬರಗಾಲ ಇದ್ರೂನು ನೀರ್ ಕಡಿಮೆ ಆಗಲ್ರಿ.
ನೀರು ಎಲ್ಲಿಂದ ಬರ್ತದ ಗೊತ್ತಿಲ್ಲ.
ಗೊತ್ತಿಲ್ಲ, ಯಾವಾಗ್ಲೂ ಅಷ್ಟೇ ಇರ್ತಾವ್ರಿ, ಹೆಚ್ಚುನೂ ಆಗಲ್ಲ ಕಮ್ಮಿನೂ ಆಗಲ್ಲ,
ಹಾಂ, ಅಂದ್ರೆ ನೀರು ಕಮ್ಮಿ ಆಗಂಗಿಲ್ಲ.
ಕಮ್ಮಿ ಆಗಲ್ರಿ.
ನೀವು ಎಷ್ಟು ವರ್ಷ ಆಯ್ತ್ರಿ ಇಲ್ಲಿದ್ದು?
ಬಾಳ ಹಳಿ ಕಾಲ, ಪುರಾತನ ಕಾಲದ ಮಾಡ್ಕೋತ ಬಂದಾರ ಹಿರಿಯರು.
ಅಂದ್ರೆ ಹಿಂದಿತ್ತು. ಹಾ, ನಿಮ್ಮ ಹಿರಿಯರು ಒಂದೇ ಕುಟುಂಬ ಇಲ್ಲಿಗೆ ಹೊರಗೆ ಬಂದದ.
ಹಾ ರೀ, ಎರಡ್ ಮನಿತನ ಅವ್ರಿ, ವರ್ಷಕ್ಕೊಬ್ರು ಮಾಡ್ತೇವಿ.
ಹೌದ್ರಿ, ಬಹಳ ಒಳ್ಳೇದು.
ಹಾ ರೀ, ಹಿಂದಕ್ಕಿನ ಹಿಡ್ದು ಕಾಲಂ ಕಾಲ ಅಜ್ಜಿ ಅದು ಮುತ್ತಾತ ಎಲ್ಲಾರು ಮಾಡ್ಕೊತ ಬಂದಾರ.
ಹಿಂದೆ ಹಿಡ್ಕೊಂಡು ಅವಾಗ ಹಿಡ್ಕೊಂಡು ಹಂಗೆ.
ಶ್ರೀ ನಾಗಾವಿ ದೇವಿಯು ರಾಷ್ಟ್ರಕೂಟರ ಕುಲದೇವತೆ ಎಂದು ಇಲ್ಲಿನ ಅರ್ಚಕರೊಬ್ಬರು ಹೇಳಿದ್ದಾರೆ.
ತಾಯಿ ಮಹಿಮಾ ನೀರಾಗೆ ಇರ್ತಾಳ್ರಿ.
ಹಾಂ, ಹೌದ್ರಿ.
ಜಲದುರ್ಗಿಯಾಳ ರಾಷ್ಟ್ರಕೂಟರ ಕುಲ ದೇವತೆ.
ಇಲ್ಲಿ ನೀವು ಪೂಜಾರಿ ರೀ?
ಮಾತಂಗ್ಯಾರ ಮಾತಂಗ್ಯಾರ.
ನೀವು ಮತ್ತೆ
ಮಾತಂಗಿನೇ ಆಕಿನ ಮಾತಂಗ್ಯಾರ ನಾವು.
ದೇವ್ ಪರಶುರಾಮ ಇಲ್ಲೇನ್ರಿ?
ರಾಮ ಮಾತಂಗಿ.
ಹ್ಞೂ.
ಇಲ್ಲಿ ಮಾತಾಡ್ತಾರೆ.
ನನ್ನ ಹೆಸರು ರವೀಂದ್ರ ಜಡೇಕರ್, ಪುರಸಭೆ ಸದಸ್ಯರು, ಸೇಡಂ.
ಜಾತ್ರೆ ಯಾವಾಗ ಮಾಡ್ತೀರಿ?
ಜಾತ್ರೆ ಅಕ್ಟೋಬರ್ ತಿಂಗಳಲ್ಲಿ ಮಾಡ್ತೀವಿ ರೀ, ಸೀಗಿ ಹುಣ್ಣಿಮೆ ದಿನ. ಮತ್ತು ಇದು ಬೇರೆ ಬೇರೆ ಕಡೆಯಿಂದ ಬಹಳ ಬೇರೆ ಸ್ಟೇಟ್ ಕಡೆಯಿಂದನೂ ಬರ್ತಾರೆ. ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್ ಮತ್ತು ಬೇರೆ ಬೇರೆ ಬಿಜಾಪುರ, ಆ ಕಡೆ ಈ ಕಡೆ ಎಲ್ಲ ಕಡೆಯಿಂದ ಭಾಳ ಜನ ಬರ್ತಾರೆ ಜಾತ್ರೆಗೆ. ರಾಷ್ಟ್ರಕೂಟರ ಕಾಲದಿಂದಲೂ ಈ ದೇವಿ ಪ್ರಸಿದ್ಧ ಆಗಿದೆ. ಇದು nagavi yallamma ಅಂತ ದೇವಿ ಹೆಸರು. ಅಲ್ಲಿ ನೀರಿನ ಮಹಿಮೆ ಇದೆ. ಎರಡು ಗುಂಡಗಳಿವೆ. ಆ ಗುಂಡ ಇನ್ನೂ ಎಲ್ಲಿಂದ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಇನ್ನ ಇದು ನಿಗೂಢವಾಗಿದೆ, ಇದು ಯಾರಿಗೂ ಗೊತ್ತಿರಲಾರ್ದ ಗುಂಡಗಳು.
ಶ್ರೀ ನಾಗಾವಿ ಎಲ್ಲಮ್ಮ ದೇವಿಯ ದರ್ಶನ ಪಡೆದು ಅಲ್ಲಿಂದ ಕೆಲವೇ ಹೆಜ್ಜೆಗಳು ಮುಂದೆ ಸಾಗಿದರೆ ಅಲ್ಲಿ ಸಿಗುವುದು 60 ಕಂಬದ ಬ್ರಹ್ಮ ವಿಷ್ಣು ಮಹೇಶ್ವರರ ಭವ್ಯವಾದ ಮಂದಿರ. ಈ ಗುಡಿಯ ವಿಶೇಷತೆ ಏನಂತೀರಾ? ನೀವೇ ಕೇಳಿ.
ನಮ್ಮ ಹೆಸರು ಬಸವರಾಜ್ ರೀ. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ದೇವಸ್ಥಾನ ಇದೆ. ಇಲ್ಲಿ ಸ್ಪೆಷಲಿ ಅಂದ್ರೆ 60 ಕಂಬದ ಗುಡಿ. ಕೌಂಟ್ ಮಾಡಕ್ಕೆ ಹೋದ್ರೆ 60 ಕರೆಕ್ಟ್ ಆಗಲ್ಲ, ಹೆಚ್ಚು ಆಗುತ್ತೆ, ಒಂದು ಕಡಿಮೆನೂ ಆಗುತ್ತೆ. ರಾಷ್ಟ್ರಕೂಟರ ದೇವಸ್ಥಾನ.
ಯಾವಾಗೂ ಎಣಸ್ರಿ?
ಯಾವಾಗ ಭೀ ಅನ್ಸ್ರಿ, ಒಟ್ಟು 60 ಕೌಂಟ್ ಆಗಲ್ಲ.
60 ಕೌಂಟ್ ಆಗಂಗಿಲ್ರಿ.
ಆಗಲ್ಲ,
ಒಂದ್ ಸರ್ತಿನೂ 60 ಬಂದಿಲ್ರಿ.
ಆಗಲ್ಲ, ಆಗಲ್ಲ, ಆಗಲ್ಲ.
60 ಅಂತ ಹೆಂಗೆ ಕೊನಾಡಿದ್ರಿ ನೀವು?
60 ಅಂತ ಮೊದಲಿರ್ದ ಅವಾಗ ಜನ ಹೇಳ್ತಾ ಇರ್ತಾರೆ ರೀ, ಅವಾಗಿನ ಕಾಲದಂತೂ.
ಅಂದ್ರೆ ಈಗ ಎಣಸಾಗ ಎಷ್ಟೆಷ್ಟು ಬರ್ತಾವ್ರಿ?
ಬಂದು 58 ಬರುತ್ತೆ, 59 ಬರುತ್ತೆ, 61 ಬರುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚ ಕಮ್ಮಿನೇ ಆಗ್ತಾವ. 60 ಕರೆಕ್ಟ್ ಆಗಂಗಿಲ್ಲ.
ಒಂದು ಲೈನಲ್ಲಿ ಹೋದರೆ ಒಂದು ಲೈನಲ್ಲಿ ಕಂಪ್ಲೀಟ್ ಆಗುತ್ತೆ, ಒಂದು ಲೈನಲ್ಲಿ ಒಂದು ಕಂಪ್ಲೀಟ್ ಆಗುತ್ತೆ.
ಅಂದ್ರೆ ನೀವು ಒಂದ್ ಸರ್ತಿನೂ ಕರೆಕ್ಟ್, ಒಂದ್ ಸರ್ತಿ ಎಣ್ಸ್ಕೊಂಡಾಗ ಇನ್ನೊಂದ್ ಸರ್ತಿ ಎಣ್ಸ್ ಬಂದ್ರೆ ಕರೆಕ್ಟ್ ಆಗಂಗಿಲ್ಲ.
ಬರಲ್ಲ, ಬರಲ್ಲ, ಬರಲ್ಲ.
ಅಂದ್ರೆ ಕಂಬ ಇರೋದೇ 60, ಕರೆಕ್ಟ್ 60.
ಕರೆಕ್ಟ್ 60.
ನಮ್ಮ ಹೆಸರು ಅರುಂಧತಿ ಅಂತ, ಅರುಂಧತಿ ಎನ್ ಶೀಲವಂತ್. ನಾ ಕಲಬುರಗಿಯಲ್ಲಿ ವಕೀಲರಾಗಿ ಕೆಲಸ ಮಾಡ್ತೀನಿ, ನಿರ್ವಹಿಸ್ತೀನಿ. ಹೈಕೋರ್ಟ್ ಮತ್ತು ಡಿಸ್ಟ್ರಿಕ್ಟ್ ಕೋರ್ಟ್ ವಕೀಲರಾಗಿ. ಇದೇನೋ ವಿಷ್ಣು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಒಂದು ದೇವಸ್ಥಾನ ಇದೆ. ಇದ್ರ ಹಿಸ್ಟ್ರಿ ಏನೋ ಎಷ್ಟು 2000 ವರ್ಷ, 1000 ವರ್ಷ ಅಂತ ಏನೋ ಹೇಳ್ತಾರೆ, ನಮ್ಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ಚೆನ್ನಾಗಿದೆ. ಇವೆಲ್ಲ ನೋಡಲಿಕ್ಕೆ ಕಂಬಗಳು ಎಣಿಸ್ಲಿಕ್ಕೆ ಎಷ್ಟು ಎಣಿಸಿದ್ರು ಅದು ಲೆಕ್ಕ ತಪ್ಪಾಗ್ತದಂತ ಒಂದು ನಂಬಿಕೆ. ಒಟ್ಟು ಇಲ್ಲಿ ದೇವ್ರ ಮೇಲೆ ನಮ್ಗೆ ಭಾಳ ನಂಬಿಕೆ ಇದೆ. ಈ ಶಿವನ ಮೇಲೆ ನಮ್ಗೆ ಭಾಳ ನಂಬಿಕೆ ಮತ್ತು ಅವರ ಭಕ್ತ ಅಂತ ನಮಗೂ ಶಿವ ಅಂದ್ರೆ ಒಂದು ಶಕ್ತಿ ಅಂತಕ್ಕಂಥದ್ದು ಒಂದು ನಂಬಿಕೆ ಮೇಲೆ ಇಲ್ಲಿ ಬಂದು ನಾವು ದೇವಸ್ಥಾನಕ್ಕೆ ಪ್ರತಿ ಸಲ
ಗುಲ್ಬರ್ಗಲಿಂದ ಬರ್ತೀರಿ ಇಲ್ಲಿ?
ಗುಲ್ಬರ್ಗದಿಂದ ಬರ್ತೀವಿ.
ಸರ್. ಪ್ರತಿ ವರ್ಷ ನಾನು 7-8 ವರ್ಷದಿಂದ ಬರ್ತಾಯಿದ್ದೀನಿ.
ಎಷ್ಟು ವರ್ಷದಿಂದ ಹೊಂಟಿರಿ ನೀವು?
ನಮಗೆ ಖುಷಿ ಆಗ್ತದೆ. ಇಂಥ ಒಂದು ಅದ್ಭುತ ಗುಡಿ ಇದೆ ನೋಡಿ, ಕಲ್ಲಿನ ಕಟ್ಟಡ, ಈ ಕಂಬಗಳು ಒಂದೊಂದು ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗ್ತದೆ ಸರ್. ಒಂಥರ ಗಂಭೀರತೆ ನೋಡಿ ಸರ್, ಹೆಂಗಿದೆ ಅದು ಗುಡಿಯಲ್ಲಿ. ಇದೆಲ್ಲ ನೋಡಿ ಸರ್, ಆಗಿನ ಕಟ್ಟಡ ಕಲ್ಲುಗಳಿಂದ ಕೂಡಿದೆ ಸರ್. ಎಂತೆಂಥ ಕಲ್ಲುಗಳಿದೆ, ಎಂತೆಂಥ ಇದರಿಂದ ಕಟ್ಟಾರ ಸರ್ ಇದು. ಈ ನೋಡ್ಲಿಕ್ಕೆ ಇಷ್ಟು ಅದ್ಭುತ ಇದೆ ಸರ್ ಅದು. ಈ ಕಲ್ಲುಗಳು ಹೊರಗಡೆ ನಮ್ಗೆ ಸಿಗ್ತಿಲ್ಲ ಸರ್ ಎಲ್ಲಿ ನೋಡ್ಬೇಕಾದ್ರೆ ನಾವು. ಮತ್ತೆ ಕಾಶಿಗೆ ಹೋಗ್ಬೇಕಂತ ಇದು ನೋಡಿ, ಇದು ಬಿಟ್ಟರೆ ಇಂಥ ಅದ್ಭುತ ಪ್ಲೇಸ್ ಸರ್ ಇದು.
ಹಾಂ, ಇದು ಬಿಟ್ಟರೆ ನೆಕ್ಸ್ಟ್ ಕಾಶಿಗೆ ಹೋಗ್ಬೇಕು ನಾವು.
ಕಾಶಿಗೆ ಹೋಗ್ಬೇಕಂತ ಹೇಳ್ತಾರೆ ಸರ್. ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ಅಂದ್ರೆ ಇದು ಒಂದು ಸರ್. ನನಗೂ ಇದ್ರ ಬಗ್ಗೆ ಪೂರ್ತಿ ಇಷ್ಟು ತಿಳ್ಕೊಂಡಿಲ್ಲ, ಬಟ್ ಆದಷ್ಟು ಇಲ್ಲಿ ಬಂದು ಹೋಗಿಬಿಟ್ಟು ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಲಿ ಕೇಳಿದ್ದೆ ನನಗೆ ಗೊತ್ತು. ಒಳ್ಳೆ ನೋಡ್ತಕ್ಕಂಥ ಪ್ಲೇಸ್ ಇದೆ ಸರ್. ಟೂರಿಸ್ಟ್ ಪ್ಲೇಸ್ ಅಂದ್ರೆ ಬೆಸ್ಟ್ ಪ್ಲೇಸ್ ಸರ್.
ಹ್ಞೂ.
ಇಲ್ಲಿ ಹಿತ್ತಲಲ್ಲಿ ಹೋಗಿದ್ರೆ 1 ಕಿಲೋಮೀಟರ್ನಲ್ಲಿ ನಾಗ ಎಲ್ಲಮ್ಮ, ಅಲ್ಲಿಂದ ಬಂದರೆ ಇಲ್ಲಿ ಶಿವ ವಿಷ್ಣು ಮಹೇಶ್ವರ ಅಂತ ಅದ್ಭುತ ಪ್ಲೇಸ್ ಸರ್. ನಮಗೆ ನೀವು ಬಂದದ್ದು ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ಇದು ಪ್ರಚಾರಕ್ಕೆ ಬರಬೇಕು ಈ ಒಂದು ಮಂದಿರ. ಅದಕ್ಕೆ UK Janadhwani ಈ ಚಾನಲ್ದವ್ರಿಗೆ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು. ಮುಂದೆ ಇಂಥ ಹೆಚ್ಚಿನ ಇದರಲ್ಲಿ ಹುಡುಕಿ ತಾವು ಪ್ರಚಾರಕ್ಕೆ ಬರ್ರಿ ಅಂತ ನಮ್ಮದೊಂದು ಅನಿಸಿಕೆ. ತುಂಬ thank you, thank you very much.
ತೀರಲ್ಲ.